ಜನಸೇವಕ ಸುದ್ದಿ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮುಳಬಾಗಿಲು ತಾಲೂಕು ತಾಯಲೂರು ಗ್ರಾಮ. ಮುಳಬಾಗಿಲು ತಾಲೂಕು ಮಾಜಿ ಜನಪ್ರಿಯ ಶಾಸಕರು ಹಾಗೂ ಸಚಿವರಾದ ಎಚ್ ನಾಗೇಶ್ ರವರ ಹುಟ್ಟು ಹಬ್ಬದ ಪ್ರಯುಕ್ತ ತಾಲೂಕಿನ ಎಚ್ ನಾಗೇಶ್ ಅಭಿಮಾನಿಗಳಿಂದ ಹಲವಾರು ಕಡೆಗಳಲ್ಲಿ ಅನೇಕ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳನ್ನು ಕೈಗೊಳ್ಳುತ್ತಿದ್ದು, ಅದರಂತೆ ತಾಲೂಕಿನ ತಾಯಲೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಲಿತ ಮುಖಂಡ ಮದ್ದೇರಿ ಮಂಜುನಾಥ್ ಮತ್ತು ಅವರ ಬಳಗವು ಆಸ್ಪತ್ರೆಯಲ್ಲಿನ ಹೊರ ರೋಗಿಗಳು ಹಾಗೂ ಒಳ ರೋಗಿಗಳಿಗೆ ಬ್ರೆಡ್, ಹಣ್ಣು ಹಂಪಲುಗಳನ್ನು ನೂರಾರು ಜನರಿಗೆ ವಿತರಿಸುವ ಮೂಲಕ ತಮ್ಮ ನೆಚ್ಚಿನ ನಾಯಕನಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಮುಳಬಾಗಿಲು ತಾಲೂಕಿನ ಅಭಿವೃದ್ಧಿಯ ಹರಿಕಾರನ ಹುಟ್ಟು ಹಬ್ಬದ ಪ್ರಯುಕ್ತ ಮಾಡಿದ ಸಾಮಾಜಿಕ ಸೇವಾ ಕಾರ್ಯದಲ್ಲಿ Vemagal Murali, Nagaraj, Venkataswamy, Suresh, white and white Srinivas, Ashok, Shankaramma, Gangaraju, Madderi Nagaraj ಸೇರಿದಂತೆ ತಾಯಲೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು, ಆಸ್ಪತ್ರೆಯ ಸಿಬ್ಬಂದಿ ಭಾಗಿಯಾಗಿದ್ದರು.
ಏನಿವತ್ತು ನಮ್ಮ ಮುಳಬಾಗಿಲಿನ ಜನಮೆಚ್ಚಿದ ನಾಯಕರು, ನಮ್ಮ ರಾಜಕೀಯ ಗುರುಗಳಾದಂತಹ ಎಚ್ ನಾಗೇಶಣ್ಣರವರ ಹುಟ್ಟುಹಬ್ಬದ ಪ್ರಯುಕ್ತ ತಾಯಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಅನ್ನ ಹಂಪಲ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಏನಂತ ಅವರಿಗೆ, ನಮ್ಮ ಎಚ್ ನಾಗೇಶಣ್ಣವರಿಗೆ ದೇವರು ಇನ್ನೂ ಆರೋಗ್ಯ, ಐಶ್ವರ್ಯ ಮತ್ತೆ ಇನ್ನೂ ಉನ್ನತವಾದಂತಹ ಅಧಿಕಾರ ಕೊಟ್ಟು ಅವರ ಕುಟುಂಬ ಸದಾ ಕಾಲ ಸಂತೋಷವಾಗಿರ್ಲಿ ಅಂತ ಬಯಸ್ತಾ, ಏನು ಈ ಒಂದು ಕಾರ್ಯಕ್ರಮವನ್ನು ನಾವು ಮುಳಬಾಗ್ಲಲ್ಲಿ ಮತ್ತೆ ಕಾಂತಾ ಸರ್ಕಲ್ ಮಾಡ್ಬೇಕು ಅನ್ಕೊಂಡಿದ್ವಿ. ಅಲ್ಲಿ ಬೇರೆಯವ್ರ ಶೆಡ್ಯೂಲ್ ಇರೋದ್ರಿಂದ, ಸೊ ಇದು ನಮ್ಮ ಸ್ಥಳೀಯ ಲೋಕಲ್ ಆಗಿರೋದ್ರಿಂದ ನಮ್ಮ ಸಂಘಟನೆ ಮುಖಾಂತರ ಎಲ್ಲರೂ ಸೇರ್ಕೊಂಡು ಸೊ ತಾಯಲೂರಲ್ಲೇ ಮಾಡಬೇಕು ಅಂತಂದ್ಬಿಟ್ಟು ನಿರ್ಧಾರ ಮಾಡಿದ್ರಿಂದ ಇವತ್ತು ಈ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಅನ್ನ ಹಂಪಲ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಶ್ರೀ ಎಚ್ ನಾಗೇಶಣ್ಣರವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಸೊ ಅವರು ಆರೋಗ್ಯ, ಐಶ್ವರ್ಯ ಎಲ್ಲ ಅವ್ರು ಕೊಟ್ಟು ದೇವರು ಅವ್ರನ್ನ ಚೆನ್ನಾಗಿ ನೂರು ಕಾಲ, ಇನ್ನೂ ನೂರು ವರ್ಷಗಳ ಕಾಲ ಸಂತೋಷವಾಗಿಟ್ಟು ಅವ್ರಿಗೆ ಇನ್ನೂ ಉನ್ನತವಾದಂತ, ಇವಾಗ ಕೆ ಪಿ ಸಿ ಸಿ ರಾಜ್ಯ ಕಾರ್ಯದರ್ಶಿ ಆಗಿದ್ದಾರೆ, ಇನ್ನೂ ಮುಂದಿನ ದಿನಗಳಲ್ಲಿ ಉನ್ನತವಾದ ಸಚಿವರಾಗಬೇಕು, ಮಂತ್ರಿ ಕೂಡ ಆಗ್ಬೇಕು ಅಂತ ಅಂದ್ಬಿಟ್ಟು ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಈ ಒಂದು H ನಾಗೇಶ್ ಸಾಹೇಬ್ರವರ ಬರ್ತಡೇ ಅವರ ಅಂಗವಾಗಿ ನಮ್ಮ ಇದೆಲ್ಲ ಆ, ವಿತರಣೆ ಬ್ರೆಡ್ ಮತ್ತು ಹಣ್ಣುಗಳ ವಿತರಣೆ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷವಾಗಿದೆ. ಸೊ ಈ ತರ ಆ, ಬಡ ಪೇಷಂಟ್ಸ್ಗೆ ಈ ತರ ಮಾಡ್ತಾ ಇರೋದು ತುಂಬಾ ಒಳ್ಳೆಯದು. ಆ, ಹೃತ್ಪೂರ್ವಕ.
ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಜನಪ್ರಿಯ ನೆಚ್ಚಿನ ನಾಯಕರಾದಂತಹ ಮಾಜಿ ಸಚಿವರು, ಶಾಸಕರು ಆದಂತಹ ಎಚ್ ನಾಗೇಶನವರ ಹುಟ್ಟಹಬ್ಬದ ಪ್ರಯುಕ್ತ ರೋಗಿಗಳಿಗೆ, ಹೊರ ರೋಗಿಗಳು ಮತ್ತು ಒಳ ರೋಗಿಗಳಿಗೆ ಹಣ್ಣು ಮತ್ತು ಬ್ರೆಡ್ ಹಂಪಲುಗಳನ್ನು ವಿತರಣೆ ಮಾಡುವ ಸಂದರ್ಭದಲ್ಲಿ ಅವರಿಗೆ ಆಯುಷ್, ಆರೋಗ್ಯ, ದೇವರ ಆಶೀರ್ವಾದ ಕೊಡಲಿ ಅಂತ ಈ ಮೂಲಕ ನಾನು ಶುಭ ಹಾರೈಸುತ್ತೇನೆ.